ತುಂಬ ಶಕ್ತಿ. ಇಲ್ಲಿಗೆ ಬಂದಮೇಲೆ ನಮಗೆ ಕಷ್ಟನೂ ಪರಿಹಾರ ಆಗೈತೆ. ಇನ್ನೊಂದು ಅವ್ರು ಆ ಕಡೆ ಹೋಗೇ ಇಲ್ಲ. ನಮ್ಮ ಮನೆ ಆಪೋಸಿಟ್ ಇದೆ ನಮ್ಮ ಮನೆ ಅಂದರೆ ಇದು ಎದುರುಗಡೆನೇ ಬಾರ್ ಅಂಗಡಿ ಇದೆ, ಹೋಗಿಲ್ಲ ಅವರು. ಇದು ನಾಲ್ಕನೇ ಸರಿ, ನಮ್ಮ ಮುಂದಿನ ಸರಿ ಬಂದರೆ ಮುಗಿಯುತ್ತೆ. ಮೊದಲು ನೀನು ಇವಾಗ ದುಡ್ಡು ಕೊಟ್ಟರೆ ಇನ್ನೊಂದು ಆ ಬೆಳಗಿನ ಜಾವನೇ ಹೋಗಿ ಕುಡಿಯೋರು ಅವರು. ಇವಾಗೇನಿಲ್ಲ, ಅವ್ರ ಹತ್ರನೇ ಎಷ್ಟಿದ್ರೂ ಅವ್ರು ಹೋಗಲ್ಲ. ಇನ್ನೊಂದು ಅಮ್ಮನ ಶಕ್ತಿನೂ ಇದೆ, ಇವ್ರದ್ದು ಪವರ್ ಇದೆ, ಚೆನ್ನಾಗಿದೆ. ಯಾರು ಬಂದ್ರೂ ಒಳ್ಳೇದು, ಚೆನ್ನಾಗಿ ಆಗ್ತಾರೆ.
ರೀಸೆಂಟಾಗಿ ನನ್ನ ತಾಯಿನ ಕಳ್ಕೊಂಡೆ ನಾನು, ತುಂಬ ಕೊರ್ಗೋಗ್ಬಿಟ್ಟಿದ್ದೆ. ಇಲ್ಲೇ ನನ್ನ ತಂದೆ ತಾಯಿ ಅಂದ್ಕೊಂಡು ನಾನು ದೇವ್ರ ಹತ್ರ ಬರ್ತಾ ಇದ್ದೀನಿ. ಅವ್ರು ನನ್ನ ತಂದೆ ತಾಯಿ ಥರನೇ ನನಗೆ ಆಶೀರ್ವಾದದಿಂದ ನೋಡ್ಕೋತಾ ಇದ್ದಾರೆ ಇದುವರೆಗೂ. ಯಾವಾಗೇ ಆಗಿರಲಿ ನನಗೆ ಬೇಜಾರಾದಾಗಲೇ ಇಲ್ಲಿಗೆ ಬರ್ತೀನಿ ನಾನು. ಒಂದು ಐದು ನಿಮಿಷ ಕೂರ್ತೀನಿ ಸಾಕು, ನಂಗೆ ಅದೇ ಮನ್ಸು ಮನ್ಸು ಸಮಾಧಾನ ಆಗತ್ತೆ, ಬರ್ತೀನಿ ನಾನು. ನನ್ನ ತಂದೆ ತಾಯಿನ ನಾನು ನೋಡ್ತಾ ಇದ್ದೀನಿ, ನಾನು ಇಲ್ಲಿನಿ.
ಇದು ಎರಡನೇ ಸತಿ ಬಂದೀನಿ. ಫಸ್ಟ್ ಟೈಮ್ ಬಂದಾಗ ಕಾಯಿ ಕಟ್ಟೀನಿ, ಬೀಗ ಹಾಕಿದ್ವಿ, ಎಲ್ಲ ಚೆನ್ನಾಗಾಗಿದೆ. ಮಕ್ಕಳಿಗೆಲ್ಲ ಚೆನ್ನಾಗಿರಬೇಕು ಅಂತ ಎಜುಕೇಷನ್ ಬಗ್ಗೆ ಬಂದಿದ್ದೀನಿ.
ಇದು ಆರನೇ ವಾರ. ಕುಡಿಯೋದ್ಮೇಲೆ ಜ್ಞಾನ ಇಲ್ಲ ಈಗ.
ಹ್ಮ್ ಹ್ಮ್
ಅದು ನೋಡಿದ್ರೆ ಒಂಥರ ತಲೆ ತಿರುಗೋದು. ಅವಾಗಂದರೆ ತುಂಬ ಕುಡಿಯೋದು, ದುಡ್ಡು ಇರ್ತಿದ್ದಿಲ್ಲ, ಕೆಲ್ಸಕ್ಕೆ ಹೋಗ್ತಾ ಇದ್ದಿಲ್ಲ, ದುಡಿಯೋದೆಲ್ಲ ಅದಕ್ಕೆ ಇಡ್ತಿದ್ವಿ.
ಹ್ಮ್ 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 ಹ್ಮ್
ಬಟ್ ಇಲ್ಲಿ ಬಂದಾಗಿಂದ ಕೆಲ್ಸಕ್ಕೆ ಹೋಗೋದು, ಮನೆಗೆ ಬರೋದು, ದುಡಿಯೋದು ಅಷ್ಟೆ.
ಹ್ಮ್ ಹ್ಮ್ ಹ್ಮ್
ಪರ ಬರೋಕ್ಕಿಂತ ಮುಂಚೆ ಸ್ವಲ್ಪ ಕಷ್ಟ ಇತ್ತು, ಇವಾಗ ಪರವಾಗಿಲ್ಲ, ಸಾಲ್ವ್ ಆಗ್ತಾಯಿದೆ ಕಷ್ಟ ಎಲ್ಲ. ನಂಬಿಕೆ, ನಾವು ನಂಬಿಕೆ ಇಟ್ಟರೆ ನಂಬಿಕೆ ಮೇಲೆ ಅಮ್ಮನ ನಂಬಿಕೆ. ಲಕ್ಷಾಂತರ ಜನ ಬರ್ತಾರೆ, ಎಲ್ಲ ಚೆನ್ನಾಗಿ ಆಗೋದ್ರಿಂದ ತಾನೇ ಬರ್ತಾರೆ. ಇಷ್ಟೊಂದು ಜನ ಎಲ್ಲಿ ಬರ್ತಾರೆ? ಇಷ್ಟೊಂದು ಕಾಯಿ ಕೋಟಿಗಟ್ಟಲೆ ಇದೆ ಕಾಯಿ. ಚೆನ್ನಾಗಿ ಆಗೋದ್ರಿಂದನೇ ಈ ಥರ ಉರ್ಕೊಂಡು ಊರು ಎಲ್ಲ ಕಡೆಯಿಂದನೂ ಬರ್ತಾರೆ. ನಾವು ಸುಮಾರು ವರ್ಷದಿಂದ ಬರ್ತಾ ಇದ್ದೀವಿ, ಅಂದರೆ ಕಾಯಿ ಕಟ್ತಾ ಇರಲಿಲ್ಲ, ಇವಾಗ ಪ್ರಾಬ್ಲಮ್ ಅಂತ ಕಾಯಿ ಕಟ್ತಾ ಇದ್ದೀವಿ.
ಅವಾಗಂತೂ ಇಲ್ಲಿ ಬಂದಮೇಲೆ ಬಿಟ್ಬಿಡೋಣ ಅನ್ನಿಸ್ತು. ಈಗ ಒಂದು ವಾರ ಆಯ್ತಲ್ಲ ಬಿಟ್ಟು, ಅದರಿಂದ ಮರುದಿನ ಕುಡಿದೆ, ಮರುದಿನನೇ ಇಲ್ಲಿ ಬಂದಿದ್ದೆ ಕುಡ್ದು ಮರುದಿನ ಒಂದು ವಾರ ಆಯಿತು ಬಿಟ್ಬಿಡೋಣ, ಇವಾಗ ಚೆನ್ನಾಗಿದ್ದೀನಲ್ಲ.
ಹ್ಮ್ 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 ಹ್ಮ್
ಈ ಅಮ್ಮನ ಹತ್ರ ಬಂದಿಂದ ಈ ಔಷಧಿಯಲ್ಲಿ ಇದೆ, ನಾವು ಅರ್ಧನ ಅರ್ಧ ನಾವೂ ಬಿಡಬೇಕಂತ ಅನ್ನಿಸ್ತಾ ಇದೆ ಇಲ್ಲಿ ಬಂತ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ನೇ ಸರಿ ಬಂದಾಗ ಸ್ವಲ್ಪ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ವಿ. ಇವಾಗ ಆ ಕಡೆನೇ ಹೋಗಲ್ಲ ಅವರು. ನಮ್ಮ ಮನೆ ಎದುರುಗಡೆನೇ ಬಾರ್ ಅಂಗಡಿ ಇದೆ, ಹೋಗೋದೇ ಇಲ್ಲ ಅವರು.
ಹ್ಮ್ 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 ಹ್ಮ್
ತುಂಬ ಶಕ್ತಿ. ಇಲ್ಲಿಗೆ ಬಂದಮೇಲೆ ನಮಗೆ ಕಷ್ಟನೂ ಪರಿಹಾರ ಆಗೈತೆ. ಇನ್ನೊಂದು ಅವ್ರು ಆ ಕಡೆ ಹೋಗೇ ಇಲ್ಲ.
ಹ್ಮ್ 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 ಹ್ಮ್
ನಮ್ಮ ಮನೆ ಆಪೋಸಿಟ್ ಇದೆ ನಮ್ಮ ಮನೆ ಅಂದರೆ ಇದು ಎದುರುಗಡೆನೇ ಬಾರ್ ಅಂಗಡಿ ಇದೆ, ಹೋಗಿಲ್ಲ ಅವರು.
ಹ್ಮ್ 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 ಓಕೆ.
ಇದು ನಾಲ್ಕನೇ ಸರಿ, ನಮ್ಮ ಮುಂದಿನ ಸರಿ ಬಂದರೆ ಮುಗಿಯುತ್ತೆ.
ಸಂಪೂರ್ಣವಾಗಿ ಕುಡಿಯೋದು ಬಿಟ್ಟಿದ್ದಾರಾ?
ಸಂಪೂರ್ಣವಾಗಿ ಬಿಟ್ಟಿದ್ದಾರೆ.
ಮೊದಲೆಲ್ಲ ಹೇಗಿತ್ತು, ಹೇಗಿದ್ರು ಮೇಡಮ್ ಅವರು?
ಮೊದಲು ನೀನು ಇವಾಗ ದುಡ್ಡು ಕೊಟ್ಟರೆ ಇನ್ನೊಂದು ಆ ಬೆಳಗಿನ ಜಾವನೇ ಹೋಗಿ ಕುಡಿಯೋರು ಅವರು.
ಹ್ಮ್ ಹ್ಮ್ ಹ್ಮ್
ಇವಾಗೇನಿಲ್ಲ, ಅವ್ರ ಹತ್ರನೇ ಎಷ್ಟಿದ್ರೂ ಅವ್ರು ಹೋಗಲ್ಲ.
ಹ್ಮ್ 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 ಹ್ಮ್
ತುಂಬ ಚೆನ್ನಾಗಿದೆ. ಇಲ್ಲಿಗೆ ಬಂದಮೇಲಂತೂ ಎಷ್ಟೋ ಜನಕ್ಕೆ ಒಳ್ಳೇದಾಗುತ್ತೆ.
ಹ್ಮ್ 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 ಈ ಔಷಧಿಯಲ್ಲಿ ಪವರ್ ಇದೆ ಅಂತ ಹೇಳ್ತೀರಾ?
ನಾನೇ ಇದೆ.
ಹ್ಮ್ ಹ್ಮ್
ಇನ್ನೊಂದು ಅಮ್ಮನ ಶಕ್ತಿನೂ ಇದೆ, ಇವ್ರದ್ದು ಪವರ್ ಇದೆ, ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ಯಾರು ಬಂದ್ರೂ ಒಳ್ಳೇದು, ಚೆನ್ನಾಗಿ ಆಗ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟಿಗೆ ಆಗುತ್ತೆ. ಯಾಕೆಂದರೆ ನಾನು ನಂಬಿರಲಿಲ್ಲ, ಯಾವ ದೇವ್ರನ್ನೂ ನಾನು ನಂಬಿರಲಿಲ್ಲ. ಇಲ್ಲಿಗೆ ಬಂದಮೇಲೆ ನನಗಾಗಿದೆ ಸರ್.
ಹ್ಮ್ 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 ಹ್ಮ್
ನನ್ನ ಮಕ್ಕಳು, ನನ್ನ ಗಂಡ ಎಲ್ಲರೂ ನಾವು ಚೆನ್ನಾಗಿದ್ದೀವಿ. ನಾನು ಇನ್ನೂ ಒಂದು ಹತ್ತು ಜನಕ್ಕೆ ಹೇಳಿದ್ದೀನಿ, ಎಲ್ಲರಿಗೂ ಬರೋರಿಗೆಲ್ಲ ಹೇಳಿದ್ದೀನಿ ನಾನು, ಹೋಗ್ರಿ ಇಲ್ಲಿ ಚೆನ್ನಾಗಿ ಆಗ್ತೀರಾ ಅಂತಲೂ ಹೇಳಿದ್ದೀನಿ ನಾನು.
ಹ್ಮ್ ಹ್ಮ್
ನಮ್ಮ ಅಕ್ಕ ಬಂದಿದ್ದಾರೆ, ನನ್ನ ತಮ್ಮರು ಬಂದಿದ್ದಾರೆ, ಇವತ್ತು ಎಲ್ಲ ಬಂದಿದ್ದಾರೆ.
ಹ್ಮ್ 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 ಹ್ಮ್. ಅಲ್ಲ, ಏನು ಅನ್ಕೊಂಡಿದ್ರಿ ಮೇಡಮ್ ಕಾಯಿ ಕಂಟಂತ ಮುಂಚೆ? ಈಗ ಕುಡಿಯೋದೊಂದು ಕಡೆ ಆದ್ರೆ ನಿಮ್ಮ ಕಷ್ಟಗಳು ಏನೆಲ್ಲ ಪರಿಹಾರ ಆಗಿದೆ ಹೇಳ್ಬೋದಾ ಮೇಡಮ್?
ಸರ್, ನನಗೆ ಕ ಸಾಲದ ಜಾಸ್ತಿ ಇದ್ದಿತ್ತು, ಇಲ್ಲಿಗೆ ಬಂದಮೇಲೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕ್ಲಿಯರ್ ಆಗೈತೆ. ಇನ್ನೊಂದು ಏನೇ ಕೆಲಸ ಕಾರ್ಯದಾಗ ಎಲ್ಲ ಚೆನ್ನಾಗಾಗಿದ್ದೀವಿ ಸರ್ ನಾವು, ಪರವಾಗಿಲ್ಲ. ಇಲ್ಲಿಗೆ ಬಂದಮೇಲೆ ನಾವು ಚೆನ್ನಾಗಾಗಿದ್ದೀವಿ. ಇದು ನಾಲ್ಕನೇ ಸರಿ ಬಂದಿರೋದು ನಾವು, ಚೆನ್ನಾಗಾಗಿದ್ದೀವಿ ನಾವು.
ಹ್ಞೂ ಹ್ಞೂ
ಇಲ್ಲಿ ಬಂದಿಂದ ಏನೋ ಒಂದು ಮನಸ್ಸಿಗೆ ಏನೋ ಒಂದು ಮಾಡಿರೋದನ್ನು ಬಿಟ್ಬಿಡ್ಬೇಕಂತ ಅನ್ನಿಸ್ತಾಯಿದೆ.
ಓಕೆ, ಈಗ ಎರಡನೇ ಸಲ ಕುಡಿದಿದ್ದೀರಾ, ಫಸ್ಟ್ನೇ ಸಲ ಕುಡಿದಾಗ ಏನು ಅನಿಸ್ತು ನಿಮಗೆ ಅಂತ?
ಅವಾಗಂತೂ ಇಲ್ಲಿ ಬಂದಮೇಲೆ ಬಿಟ್ಬಿಡೋಣ ಅನ್ನಿಸ್ತು. ಈಗ ಒಂದು ವಾರ ಆಯ್ತಲ್ಲ ಬಿಟ್ಟು, ಅದರಿಂದ ಮರುದಿನ ಕುಡಿದೆ, ಮರುದಿನನೇ ಇಲ್ಲಿ ಬಂದಿದ್ದೆ ಕುಡ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಮರುದಿನ ಒಂದು ವಾರ ಆಯಿತು ಬಿಟ್ಬಿಡೋಣ, ಇವಾಗ ಚೆನ್ನಾಗಿದ್ದೀನಲ್ಲ,
ಹ್ಞೂ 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 ಟ್ರೈ ಮಾಡಿದ್ರೆ ಇದು ಔಷಧಿ ತೊಗೊಂಡ್ಮೇಲೆ ಎಣ್ಣೆ ಬಾರಿ ಅಂಗಡಿ.
ಹೋಗಂಗೆ ಅನ್ನಿಸ್ತಿಲ್ಲ.
ಹ್ಞೂ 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 ಹ್ಞೂ
ಬಂದುಬಿಟ್ಟಿದ್ದೀನಿ, ಐದು ವಾರ ಬಾ ಅಂದಿದ್ದಾರೆ, ಬ ಬರ್ತೀನಿ, ಬಿಟ್ಟು ಬಿಟ್ಟು ಬಿಡೋಣ ಅನ್ನಿಸ್ತಾಯಿದೆ.
ಹ್ಞೂ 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 ಎಲ್ಲಿಂದ ಬಂದಿರಾ ಸರ್ ನೀವು?
ನಮ್ಮದಿರೋದು ಬಾಗಲಕೋಟೆ ಡಿಸ್ಟಿಕ್ಕು, ನಾವಿಲ್ಲಿರೋದು ಬೆಳ್ಳಂದೂರು ಮಾರ್ತದ ಹತ್ರ.
ಹ್ಞೂ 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 ಓಕೆ, ಅಂದರೆ ಈ ಔಷಧಿಯಲ್ಲಿ ಪವರ್ ಇದೆ ಅಂತ ಹೇಳ್ತೀರಾ?
ಈ ಅಮ್ಮನ ಹತ್ರ ಬಂದಿಂದ ಈ ಔಷಧಿಯಲ್ಲಿ ಇದೆ, ನಾವು ಅರ್ಧನ ಅರ್ಧ ನಾವೂ ಬಿಡಬೇಕಂತ ಅನ್ನಿಸ್ತಾ ಇದೆ ಇಲ್ಲಿ ಬಂತ.
ಬ್ರದರ್, ಈಗ ಒಳಗಡೆ ಇದ್ದಾನೆ, ಬೇಗ ಹಾಕ್ಬಿಟ್ಟು ಬೇಗ ರೂಮ್ ಹಾಕ್ಬಿಟ್ಟು.
ನಾವು ಇಲ್ಲಿ ಕಗ್ಗದಾಸಪುರ.
ಓಕೆ, ಹೇಗಿದೆ ಔಷಧಿ?
ಪರವಾಗಿಲ್ಲ ಈಗ.
ಓಕೆ, ಕುಡಿಯೋದು ಬಿಟ್ಟಿದ್ದೀರಾ ಪೂರಾ?
ಪೂರ ಬಿಟ್ಟಿದೆ ಕಂಪ್ಲೀಟಾಗಿ.
ಎಷ್ಟು ವಾರ ಔಷಧಿ ಕುಡಿದಿದ್ದೀರಾ?
ಇದು ಆರನೇ ವಾರ.
ಆರನೇ ವಾರ ಕುಡಿದಿರಾ? ಏನು ಅನಿಸ್ತಾ ಇದೆ?
ಕುಡಿಯೋದ ಮೇಲೆ ಜ್ಞಾನ ಇಲ್ಲ ಈಗ.
ಹ್ಞೂ ಹ್ಞೂ
ಅದು ನೋಡಿದ್ರೆ ಒಂಥರ ತಲೆ ತಿರುಗೋದು, ಅದ್ರ ಕಡೆ ಗಮನ.
ಓಕೆ, ಈಗ ಕಾಟೇರಮ್ಮ ದೇವಸ್ಥಾನಕ್ಕಿಂತ ಬರೋಕ್ಕಿಂತ ಮುಂಚೆ, ಅಂದರೆ ಇದು ಔಷಧಿ ಕುಡಿಯೋಕ್ಕಿಂತ ಮುಂಚೆ ಹೇಗಿದ್ರಿ, ಹೇಗಿತ್ತು ನಿಮ್ಮ ಲೈಫ್ ಅಂತ?
ಅವಾಗಂದರೆ ತುಂಬ ಕುಡಿಯೋದು, ದುಡ್ಡು ಇರ್ತಿದ್ದಿಲ್ಲ, ಕೆಲ್ಸಕ್ಕೆ ಹೋಗ್ತಾ ಇದ್ದಿಲ್ಲ, ದುಡಿಯೋದೆಲ್ಲ ಅದಕ್ಕೆ ಇಡ್ತಿದ್ವಿ.
ಹ್ಞೂ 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 ಹ್ಞೂ
ಬಟ್ ಇಲ್ಲಿ ಬಂದಾಗಿಂದ ಕೆಲ್ಸಕ್ಕೆ ಹೋಗೋದು, ಮನೆಗೆ ಬರೋದು, ದುಡಿಯೋದು ಅಷ್ಟೆ.
ಹ್ಞೂ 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 ಓಕೆ, ಇದು ಕೂಡ ಔಷಧಿ ಕುಡಿದ್ಮೇಲೆ ಎಣ್ಣೆ ಹೊಡೆಯೋದು ಬಿಟ್ಬಿಟ್ಟಿದ್ದೀರಾ ಟೋಟಲ್?
ಫುಲ್ ಟು ಕಂಪ್ಲೀಟಾಗಿ.
ಹೇಗೆ ಹೇಗೆ ಅನಿಸುತ್ತೆ ಬ್ರದರ್ ಇದು ಔಷಧಿ ಹೊಡೆದ ಕುಡಿದ್ಮೇಲೆ ಅಂತ?
ಅಂದರೆ ಇದರಿಂದ ಅದು ಭಕ್ತಿ ಅಂದರೆ ಕುಡಿಬಾರ್ದು ಅಂತಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅದ್ರ ಮೇಲೆ ಜ್ಞಾನ ಇಲ್ಲ ಅಷ್ಟೇ.
ಹ್ಞೂ ಹ್ಞೂ
ಅದು ಸ್ಮೆಲ್ ಕಂಡರೆ ಒಂಥರ ಸುಸ್ತಾಗೋದು, ಆ ಥರ ಅನಿಸುತ್ತೆ.
ಹ್ಞೂ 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 ಓಕೆ, ಎಣ್ಣೆ ಸ್ಮೆಲ್ ಕಂಡ್ರೆ ಸುಸ್ತಾಗುತ್ತೆ.
ಸುಸ್ತಾಗೋದು, ಒಂಥರ ವಾಮಿಟ್ ಆಗೋದು, ಆ ಥರ ಆಗುತ್ತೆ.
ಹಾಂ ಹಾಂ ಹಾಂ
ಅದ್ರ ಕಡೆ ಗಮನನೇ ಬರೋಲ್ಲ.
ಹ್ಞೂ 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 ಅಂದರೆ ಇದು ಎಲ್ಲ ಔಷಧಿಗಿಂತ ಇದು ಔಷಧಿ ಸ್ಟ್ರಾಂಗ್ ಇದೆ ಅಂತ ಹೇಳ್ತೀರಾ?
ಕನ್ಫರ್ಮ್.
ಹ್ಞೂ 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 ಓಕೆ, ಈಗ ಸುಮಾರು ಜನ ಕುಡಿತಾ ಇರ್ತಾರೆ, ಅಂದರೆ ಅವರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು ಅಂತ?
ಹೇಳೋದೇನೆಂದರೆ ನಮ್ಮಂಗೆ ಆಗಬಾರ್ದು ಅವರೂ.
ಹ್ಞೂ ಹ್ಞೂ
ಬಟ್ ಇಲ್ಲಿಗೆ ಬಂದು ಒಂದ್ಸಲ ಟ್ರೈ ಮಾಡಬೇಕು, ಒಳ್ಳೆಯದಾಗುತ್ತೆ ಅಂತೇಳಿ.
ಹ್ಞೂ ಹ್ಞೂ
ನನ್ನ ಪ್ರಕಾರ ಪರವಾಗಿಲ್ಲ, ಚೆನ್ನಾಗಿದೆ. ಒಳ್ಳೆ ತಾಯಿ, ನಾವು ನೆನ್ಸ್ಕೊಂಡಿದ್ದೆಲ್ಲ ನಡ್ಕೊಂಡು ಬರ್ತೈತೆ. ನಾವು ಏನು ನೆನ್ಸ್ಕೊಂಡು ಬರ್ತೀವಿ ಅದಕ್ಕಿಂತ ಚೆನ್ನಾಗೇ ಇಟ್ಟಿದ್ದಾರೆ.
ಹ್ಞೂ
ಅದರಿಂದ ನಾವು ಹುಡ್ಕೊಂಡು ಬರ್ತಾಯಿದ್ದೀವಿ.
ಮೇಡಮ್, ಇಲ್ಲಿ ಕಾಯಿ ಕಟ್ಟಿದ್ರಿ ಮೇಡಮ್?
ಕಟ್ಟಿದ್ದೀವಿ, ನಾಲ್ಕನೇ ವಾರ ಇದು ಕಟ್ತಾಯಿದ್ದೀವಿ ನಾವು.
ಹಾಂ ಹಾಂ ಹ್ಞೂ ಹ್ಞೂ ಅಂದ್ಕೊಂಡ್ರೆ ಕೆಲಸ ಆಗ್ತಿದೆಯಾ?
ಆಗ್ತಾಯಿದೆ, ಅದಕ್ಕೋಸ್ಕರ ನಾವು ಹುಡ್ಕೊಂಡು ಬರ್ತಾಯಿದ್ದೀವಿ ನಾವು.
ಅಂದರೆ ಈ ತಾಯಿ ಆಶೀರ್ವಾದ ನಿಮ್ಮ ಮೇಲೆ ಇದೆ ಅಂತ ಹೇಳ್ತೀರಾ?
ನಮ್ಮ ಮೇಲಿದೆ.
ಹ್ಞೂ ಹ್ಞೂ
ನಾವೆಷ್ಟೋ ಕಷ್ಟದಿಂದ ಬಂದಿದ್ದೀವಿ, ಆ ಕಷ್ಟ ಎಲ್ಲ ಪರಿಹಾರ ಆಗಿ ಇನ್ನೂ ಚೆನ್ನಾಗಿದ್ದೀವಿ ನಾವಿವಾಗ.
ಹ್ಞೂ ಹ್ಞೂ ಮೇಡಮ್, ಅದು ಏನು ಕಷ್ಟ ಇತ್ತು ಅಂತ ಹೇಳ್ಬೋದಾ?
ನಮ್ಗೆ ಹೇಳೋಕ್ಕಾಗಲ್ಲ ಅದೆಲ್ಲ. ನಮ್ಮ ಆ ಅಮ್ಮನ ಹತ್ರ ನಾವು ಎಲ್ಲನೂ ಒಪ್ಸಿಟ್ಟಿದ್ದೀವಿ.
ಹ್ಞೂ ಹ್ಞೂ
ಅದನ್ನು ನಾವು ಮುಗಿಯೋವರೆಗೂ ನಾವು ಹೇಳಂಗಿಲ್ಲ. ಬಟ್ ನಾವು ಮಾಡಿದ್ದು, ನಾವು ಇದ್ದಿದ್ದು ತುಂಬ ಕಷ್ಟದಲ್ಲಿದ್ವಿ. ಇನ್ನು ಈ ನಾಲ್ಕು ವಾರದಿಂದ ನೋಡ್ತಾ ಇದ್ದೀವಿ, ನಮ್ಮ ಕಷ್ಟ ಗಿಷ್ಟ ಎಲ್ಲ ಪರಿಹಾರ ಆಗ್ತಾಯಿದೆ, ಎಲ್ಲ ಪ್ರತಿಯೊಂದು ನಡೀತಾ ಇದೆ.
ಹ್ಞೂ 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 ಮೇಡಮ್ ಮಾತಾಡೋಕ್ರ ದುಃಖ ಬರುತ್ತೆ, ಗೊತ್ತಾಗ್ಬಿಡುತ್ತೆ ಏನು ಕಷ್ಟ ಅಂತ.
ಹೌದು ಹೌದು, ನಮ್ಗೆ ಹೇಳ್ಕೊಳಕ್ಕಾಗಿದ್ರೆ ಕಷ್ಟ. ಅಮ್ಮನ ಹತ್ರ ಎಲ್ಲ ಬಿಟ್ಟಿದ್ದೀವಿ, ನಮ್ಮನ್ನು ನೋಡ್ಕೊಳ್ತಾ ಇದ್ದಾಳೆ ಅಷ್ಟೇ.
ಹ್ಞೂ ಈಗ ಕಾಯಿ ಕಟ್ಟಿದ್ರಲ್ಲ ಮೇಡಮ್, ಮೊದಲನೇ ಅಂದ್ರೆ ಮೊದಲನೇ ಸಲ ಕಟ್ಟೋದಕ್ಕಿಂತ ಇವಾಗ ಕಟ್ಟೋದಕ್ಕಿಂತ ಏನಾರು ಬದಲಾವಣೆ ಆಗಿರುತ್ತಾ ನಿಮಗೆ?
ಹಾಂ ಹೌದು, ಪ್ರತಿಯೊಂದು ವಾರ ವಾರ ಒಂದೊಂದು ಬದಲಾವಣೆ ಕಾಣಿಸ್ತಾನೇ ಇರುತ್ತೆ ನಮಗೆ.
ಹ್ಞೂ
ಅದು ನಾವು ಇವತ್ತು ಬರ್ತಾ ಇದ್ದೀವಂದರೆ ಆ ಮುಂದಿನ ದಿನವೇ ನಮಗೆ ಇಲ್ಲೇನು ಇದಾಗುತ್ತೆ ಅಂತ ನಮಗೊಂದು ಸೂಚನೆಗೆ ತಿಳಿಸ್ಕೊಡ್ತಾ ಇದ್ದಾಳೆ. ಅದರಿಂದ ಹಾಂ ಒಳ್ಳೇದಾಗ್ತಾಯಿದೆ.
ಹ್ಞೂ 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 ಅಂದ್ರೆ ಒಳ್ಳೇದಾಗ್ತಿದೆ ಅಂತ ಹೇಳಿ, ಕಾಯಿ ಕಟ್ಟೋದ್ರಿಂದ ಒಳ್ಳೇದಾಗ್ತಿದೆ.
ಹಾಂ, ಒಳ್ಳೇದಾಗ್ತಾಯಿದೆ, ಪರವಾಗಿಲ್ಲ.
ತುಂಬ ನಂಬಿಕೆ ಮೇಲೆ ಬಂದಿದ್ದೀವಿ. ಇದು ಒಂಬತ್ತನೇ ನೆಕ್ಸ್ಟ್ ಮಂತ್ ಬಂದು ನೆಕ್ಸ್ಟ್ ವೀಕ್ ಬಂದರೆ ಒಂಬತ್ತನೇ ವಾರ, ಒಂಬತ್ತು ವಾರ ಬಂದು ಕಾಯಿ ಕಟ್ಬಿಟ್ಟು ಹೋದರೆ ನಾವೇನು ಅಂದ್ಕೊಂಡ್ವೋ ಅದೆಲ್ಲ ಆಗುತ್ತೆ.
ಹ್ಞೂ ಹ್ಞೂ ಈಗ ಆಗಿದೆ ನಿಮಗೆ?
ಹ್ಞೂ, ಮುಕ್ಕಾಲು ಭಾಗ ಆಗಿದೆ, ಇನ್ನೊಂದು ಎರಡು ವಾರ ಇದೆಯಲ್ಲ, ಆಗುತ್ತೆ.
ಹ್ಞೂ ಹ್ಞೂ
ನಂಬಿಕೆ, ನಮ್ಮ ನಂಬಿಕೆ ಇಲ್ಲ.
ಏನಾಗಿತ್ತು ಮೇಡಮ್ ಸಮಸ್ಯೆ ನಿಮಗೆ?
ನಮ್ಮ ಪ್ರಾಬ್ಲಮ್ ಪರ್ಸ್ನಲ್ ಪ್ರಾಬ್ಲಮ್ ಇತ್ತು, ಅದು ಹಂಗೆ ಇದಾಗ್ತಾಯಿದೆ, ಪರವಾಗಿಲ್ಲ.
ಹ್ಞೂ ಹ್ಞೂ
ಇವಾಗ ಆರೋಗ್ಯ ಸಮಸ್ಯೆ ಎಲ್ಲನೂ ಸರಿ ಹೋಗುತ್ತೆ.
ಹ್ಞೂ ಹ್ಞೂ
ಬಂದು ಒಂಬತ್ತು ವಾರ ಕಾಯಿ ಕಟ್ಬಿಟ್ರೆ ನಾವೇನು ಅಂದ್ಕೊಂಡು ಅದೆಲ್ಲ ಆಗುತ್ತೆ.
ಹ್ಞೂ ಹ್ಞೂ ಇಲ್ಲಿ ಬರೋಕ್ಕಿಂತ ಮುಂಚೆ ಹೇಗಿತ್ತು, ಇವಾಗ ಹೇಗಿದ್ದೀರಿ?
ಪರ ಬರೋಕ್ಕಿಂತ ಮುಂಚೆ ಸ್ವಲ್ಪ ಕಷ್ಟ ಇತ್ತು, ಇವಾಗ ಪರವಾಗಿಲ್ಲ, ಸಾಲ್ವ್ ಆಗ್ತಾಯಿದೆ ಕಷ್ಟ ಎಲ್ಲ.
ಹ್ಞೂ ಹ್ಞೂ
ನಂಬಿಕೆ, ನಾವು ನಂಬಿಕೆ ಇಟ್ಟರೆ ನಂಬಿಕೆ ಮೇಲೆ ಅದು ಅಮ್ಮನ ನಂಬಿಕೆ. ಲಕ್ಷಾಂತರ ಜನ ಬರ್ತಾರೆ, ಎಲ್ಲ ಚೆನ್ನಾಗಾಗೋದ್ರಿಂದ ತಾನೇ ಬರ್ತಾರೆ.
ಹ್ಞೂ ಹ್ಞೂ
ಇಷ್ಟೊಂದು ಜನ ಎಲ್ಲಿ ಬರ್ತಾರೆ? ಇಷ್ಟೊಂದು ಕಾಯಿ ಕೋಟಿಗಟ್ಟಲೆ ಇದೆ ಕಾಯಿ, ಚೆನ್ನಾಗಿ ಆಗೋದ್ರಿಂದನೇ ಈ ಥರ ಉಡ್ಕೊಂಡು ಊರು ಎಲ್ಲ ಕಡೆಯಿಂದನೂ ಬರ್ತಾರೆ ಜನ.
ಹ್ಞೂ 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 ಹ್ಞೂ
ನಾವು ಸುಮಾರು ವರ್ಷದಿಂದ ಬರ್ತಾಯಿದ್ದೀವಿ, ಅಂದರೆ ಕಾಯಿ ಕಟ್ತಾ ಇರಲಿಲ್ಲ, ಇವಾಗ ಪ್ರಾಬ್ಲಮ್ ಅಂತ ಕಾಯಿ ಕಟ್ತಾಯಿದ್ದೀವಿ.
ಕಾಯಿ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಮ್ಮ ಪ್ರಾಬ್ಲಮ್ ಎಲ್ಲ ಸಾಲ್ವ್
ಆಗ್ತಾಯಿದೆ, ಆಗುತ್ತೆ ಆಗುತ್ತೆ, ಎಲ್ಲರದ್ದು ಆಗುತ್ತೆ, ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಮೂರನೇ ವಾರದಿಂದನೇ ಸ್ಟಾರ್ಟ್ ಆಗುತ್ತೆ ಪ್ರಾಬ್ಲಮ್ ಸಾಲ್ವ್ ಆಗೋಕ್ಕೆ.
ಹ್ಞೂ ಹ್ಞೂ
ಆಮೇಲೆ ಒಂಬತ್ತನೇ ವಾರ ಕ್ಲಿಯರ್ ಆಗುತ್ತೆ. ಆಮೇಲೆ ಬಂದು ನಾವೇನು ಅಂದ್ಕೊಂಡು ವಾರಕ್ಕೆ ತೀರಿಸ್ಕೊಂಡು ಹೋದರೆ ಸರಿ ಹೋಗುತ್ತೆ. ಮೂರನೇ ವಾರದಿಂದನೇ ಗೊತ್ತಾಯ್ತು ನಮಗೆ.
ನಿಮಗೆ ಈ ಥರ? ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ಅಂದ್ಕೊಂಡ್ವಲ್ಲ ಒಂಬತ್ತು ವಾರ ಕಟ್ಟಬೇಕು ಅಂತ, ಅದು ಕಟ್ತಾಯಿದ್ದೀವಿ.
ಹ್ಞೂ ಹ್ಞೂ
ನಮ್ಮ ಆರೋಗ್ಯ ಪ್ರಾಬ್ಲಮ್ಮು ಮತ್ತು ಕೆಲ್ಸದ ಬಗ್ಗೆ, ಮನೆದು, ಮಕ್ಕಳು ಓದು ಎಲ್ಲದಕ್ಕೂ ಇದಾಗುತ್ತೆ. ಕೆಲಸ ನಾವು ಒಂದು ಕಡೆ ಕೆಲಸ ಮಾಡೋಕ್ಕಾಗ್ತಿಲ್ಲ, ಅಲ್ಲಿ ಕೆಲಸ ಜಾಗದಲ್ಲಿ ಪ್ರಾಬ್ಲಮ್ಮು, ಅದೆಲ್ಲ ಬಂದು ಅಮ್ಮನ ಹತ್ರ ಬೇಡ್ಕೊಂಡ್ರೆ ಎಲ್ಲ ನಮಗೆ ಎಲ್ಲನೂ ಸರಿ ಹೋಗುತ್ತೆ.
ಏನು ಕೆಲಸ ಮಾಡೋದು?
ನಾವು ಗಾರ್ಮೆಂಟ್ಸಲ್ಲಿ ಮಾಡೋದು, ಅಲ್ಲೂ ಇರ್ತಾರಲ್ವ ಗಾರ್ಮೆಂಟ್ಸಲ್ಲೂ, ಅಲ್ಲೂ ಒಂದು ಪ್ರಾಬ್ಲಮ್ ಕೊಡೋಕ್ಕೆ ಪ್ರಾಬ್ಲಮ್ ಇಲ್ಲ. ನಮ್ಮ ಪಾಡು ನಾವು ಮಾಡ್ಕೊಂಡು ಹೋಗ್ತೀವಿ, ಏನು ಪ್ರಾಬ್ಲಮ್ಮು ಇಲ್ಲ, ಚೆನ್ನಾಗಿದೆ. ಇಲ್ಲಿ ಬಂದಮೇಲೆ ಚೆನ್ನಾಗಾಗುತ್ತೆ. ನಮ್ಮ ಥರ ಎಲ್ಲರಿಗೂ ಚೆನ್ನಾಗಾಗಿ ಎಲ್ಲರೂ ಬರಬೇಕು, ಇಲ್ಲಿ ಬರಬೇಕು ಅಂತ ನಮಗಿದು ಅಷ್ಟೆ.
ಅಮ್ಮನ ಶಕ್ತಿ ಇದೆ ಅಂತ ನಾವು ನಂಬಿಕೆ ಮೇಲೆ ಬಂದಿದ್ದೀವಿ.
ಹಾಂ ಸರ್.
ನೋಡೋಣ, ಆ ದೇವ್ರ ತಾಯಿಯನ್ನು ಇದು ಎರಡನೇ ವಾರ ನಮ್ಮದು.
ಹಾಂ ಹಾಂ
ನೋಡೋಣ, ಆ ತಾಯಿಯ ಅನುಗ್ರಹದಿಂದ ಒಳ್ಳೇದಾಗಬೇಕಂತ, ನಮ್ಮ ಮಗನಿಗೆ ಮದುವೆ ಆಗ್ಬೇಕಂತ ಬರ್ತಾ ಇದ್ ಬರ್ತಾ ಇದ್ದೀವಿ.
ಹಾಂ ಹಾಂ.
ಹಾಂ, ಕಾಯಿ ಕಟ್ತಾ ಇದ್ದಾರೆ. ನಾ ಎರಡನೇ ವಾರ ಸುತ್ತಾ ಇದ್ದಾನೆ, ನಾ ಏಳು ವಾರ ಸುತ್ತಬೇಕು.
ತಾಯಿ ಪವರ್ ಶಕ್ತಿ ಬಗ್ಗೆ ಏನು ಹೇಳ್ತೀರಾ ಸರ್?
ಹಾಂ, ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ
ಯಾಕಂದರೆ ಇಲ್ಲಿ ಜನಗಳು ಆಕರ್ಷಣೆ ನೋಡಿದ್ರೆ ಶಕ್ತಿ ಇಲ್ದಿರೆ ಇಷ್ಟೊಂದು ಜನ ಬರೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಯಾವುದೇ ದೇವಸ್ಥಾನ ಆಗಲಿ ಚೆನ್ನಾಗಿದೆ, ತಾಯಿ ಅನುಗ್ರಹ ಚೆನ್ನಾಗಿರುತ್ತೆ ಎಲ್ಲರಿಗೂ.
ಹ್ಞೂ ಹ್ಞೂ ಸರ್ ಇಷ್ಟು
ಮನೆ ಅಮ್ಮನ ಪವರ್ ಇಲ್ದಿರೆ ಇಷ್ಟೊಂದು ಜನ ಸೇರೋಕ್ಕೆ ಸಾಧ್ಯ ಇಲ್ಲ. ಹೌದು, ಖಂಡಿತ ಸಾಧ್ಯ ಇದೆ. ಅಮ್ಮನ ಪವರ್ ಇದೆ, ಶಕ್ತಿ ಇದೆ ಅಂತ ಖಂಡಿತ ನಂಬ್ತೀವಿ ನಾವು.
ಇಲ್ಲಿ ಎಲ್ಲ ಪೆ ಎಲ್ಲರೂ ಹೇಳ್ತಾ ಇದ್ದಾರೆ ಭಾಳ ಜನ ಇಲ್ಲಿ ಚೆನ್ನಾಗಿರುತ್ತೆ, ಏನನ್ನ ಅಂದ್ಕೊಂಡಿದ್ದು ಕೋರಿಕೆ ಎಲ್ಲ ನೆರವೇರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಅಂತ ಇದು ಎರಡನೇ ಸತಿ ಬಂದೀನಿ. ಫಸ್ಟ್ ಟೈಮ್ ಬಂದಾಗ ಕಾಯಿ ಕಟ್ಟೀನಿ, ಬೀಗ ಹಾಕಿದ್ವಿ, ಎಲ್ಲ ಚೆನ್ನಾಗಾಗಿದೆ. ಮಕ್ಕಳಿಗೆಲ್ಲ ಚೆನ್ನಾಗಿರಬೇಕು ಅಂತ ಎಜುಕೇಷನ್ ಬಗ್ಗೆ ಬಂದಿದ್ದೀನಿ. ಅಲ್ಲಿಂದ ಬಂದ ತಕ್ಷಣ ನನಗೆ ಭಾಳ ಫಸ್ಟ್ ಟಯರ್ಡ್ ಆದ್ವಿ. ಬಟ್ ಇಲ್ಲಿ ಎಲ್ಲ ವಾತಾವರಣ ನೋಡಿ ಸೂಪರ್ ಸಖತ್ತಾಗಿದೆ ಅಂತ ಚೆನ್ನಾಗಿದೆ. ಇಲ್ಲಿ ಪ್ಲೇಸ್ ಕೂಡ ಭಾಳ ಚೆನ್ನಾಗಿದೆ. ಬಟ್ ಒಳಗಡೆ ಕೂಡ ಚ ಭಾಳ ಚೆನ್ನಾಗಿದೆ. ದಿಷ್ಟಿ ತೆಗೆಸ್ಕೊಂಡಿವಿ, ಮಕ್ಕಳಿಗೆಲ್ಲ ತಗೊಂಸ್ಕೊಂಡಿವಿ, ಚೆನ್ನಾಗಿದೆ.
ಕಾಯಿ ಕಟ್ಟಿದ್ರೆ ಮೇಡಮ್?
ಹಾಂ, ಕಟ್ಟೀವಿ ಸರ್. ಹಾಂ, ಬದಲಾವಣೆ ಅಂದರೆ ಅಲ್ಲಿ ಅಸಲು ಪಾಸಿಟಿವ್ ಥಿಂಗ್ಸ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ರೀ. ಅಸಲು ಎಷ್ಟು ಮುಡುಪಿದಾವೆ ಇಲ್ಲಿ. ಅಸಲು ನೋಡೋದ ತಕ್ಷಣ ವಾವ್, ಏನಪ್ಪ ಇದು ನಿಜಾನ ಇಲ್ಲಿ ಆಗೋದು ಅಂತ ನಮ್ಮ ಫಸ್ಟ್ ನಾವು ಎಲ್ಲ ಇಲ್ಲಿ ಫೇಕ್ ಬಿಡಿ ಅಂದ್ಕೊಂಡಿವಿ. ಇಲ್ಲಿ ಬಂದ ತಕ್ಷಣ ಎಲ್ಲ ಎಲ್ಲರ ಕಡೆ ಕೇಳೀವಿ, ಇದು ನಿಜನಾ ಈ ಥರ ಅಂತ ಕೇಳಿದ್ರೆ, ಹೌದು ಇದು ನಿಜ ಆಗುತ್ತೆ, ಏನು ಅಂದ್ಕೊಂಡ್ರು ಆಗುತ್ತೆ ಅಂತ ಹೇಳಿದ್ರಿ. ಆ ಥರ ನಾವು ಆಮೇಲೆ ಕಾಯಿ ಕಟ್ಟಿದ್ಮೇಲೆ ನಮಗೂ ಚೆನ್ನಾಗಾಯಿತು. ಮನೆಯಲ್ಲೆಲ್ಲ ನಮ್ಮ ಆಲ್ರೆಡಿ ನಮ್ಮ ಚಿಕ್ಕಪ್ಪ ಅವ್ರು ಹೋಗಿದ್ದಾರೆ, ಭಾಳ ಜನ ಹೋಗಿದ್ದಾರೆ, ಚೆನ್ನಾಗಾಗಿದೆ, ಸೂಪರ್ ಸಖತ್ತಾಗಿ. ಇಲ್ಲಮ್ಮ ಆಗುತ್ತೆ ಬನ್ನಿ ಎಲ್ಲರೂ ಅಂತ ಹೇಳಿದರು. ಅದಕ್ಕೆ ನಾವು ಕೂಡ ಬಂದೀವಿ ರೀ. ಚೆನ್ನಾಗಾಗಿದೆ ಇಲ್ಲಿ.
ಮೇಡಮ್ ಈಗ
ಸಮಸ್ಯೆ ಅಂದರೆ ನಿಜ ರೀ, ಇದು ಕಂಪಲ್ಸರಿ ಇಲ್ಲಿ ಚೇಂಜ್ ಆಗುತ್ತೆ. ಕಂಪಲ್ಸರಿ ಒಂಬತ್ತು ವಾರ ತಿರುಗ್ಬೇಕಂತ, ಒಂಬತ್ತು ವಾರ ತಿರುಗಿದ ತಕ್ಷಣ ಆಗುತ್ತೆ. ಬಟ್ ಒಂದು ವಾರಕ್ಕೆ ಎರಡು ವಾರಕ್ಕೆ ಕೂಡ ಗೊತ್ತಾಗುತ್ತೆ ರೀ, ಅದಾದ ಚೇಂಜಸ್ ಕಾಣಿಸುತ್ತೆ. ಬ I am ಅದು ಭಾಳ ಮಹಿಮೆ ಭಾಳ ಇದೆ ಹ್ಞೂ ಟೆಂಪಲ್.
ಕಾಟೇರಮ್ಮ ಸರ್, ಎಲ್ಲಿಂದ ಬಂದಿರೋ ಸರ್?
ನಾವು ಇದು ಬೆಂಗಳೂರಿಂದನೇ, ಅಂದರೆ ಎಲೆಕ್ಟ್ರಾನಿಕ್ ಸಿಟಿಯಿಂದ.
ಓಕೆ.
ಸೊ ಹೀಗೆ ರೀಲ್ಸ್ ನೋಡಿಕೊಂಡು ದೇವಸ್ಥಾನ ಬಗ್ಗೆ ತಿಳ್ಕೊಂಡು ನಮ್ಮ ಮಿಸ್ಸಸ್ ಇಲ್ಲಿ ಹರಕೆ ಹೊತ್ಕೊಂಡ್ರು. ಅಂದರೆ ಹನ್ನೊಂದು ವಾರ ಅಲ್ಲ, ಹನ್ನೊಂದು ವಾರ ಬರಬೇಕಂತೆ, ಹನ್ನೊಂದು ಟೈಮು. ಸೊ ಹಂಗೆ ಬಂದು ನೋಡಿದ್ರೆ ಎಲ್ಲ ದೇವಸ್ಥಾನಕ್ಕೆ ಹೋಗೋ ಥರನೇ ಬಂದ್ರಿ. ಅಂದರೆ ನಮ್ದೇನು ಹರಕೆ ಇತ್ತೋ ಅದು ಈಡೇರಿಸ್ತು. ನನ್ನ ಪ್ರಕಾರ ಇವಾಗ ನಮ್ಮ ಅನುಭವ ಪ್ರಕಾರ ನಿಜವಾಗ್ಲೂ ತುಂಬ ಪವರ್ಫುಲ್ ಇದೆ. ಯಾಕಂದರೆ ಬಂದಿದ್ದು ನಾವು ಒಂದು ನಾರ್ಮಲ್ ದೇವಸ್ಥಾನ ಥರ ಅಂದ್ಕೊಂಡು ನಾವು ಬಂದಿದ್ರಿ. ಬಟ್ ಈಗ ನಾವು ನೋಡ್ತಾ ಇರೋದು ಏನಂದರೆ ಹನ್ನೊಂದು ಟೈಮಲ್ಲಿ ಬಂದು ನಾವು ಏನು ಹರಕೆ ಹೊತ್ಕೊಂಡ್ರೋ ಅದಾಯಿತು. ಮತ್ತು ಪರ್ಸ್ನಲಾಗಿ ನಮ್ದೇನಿತ್ತೋ ಅದನ್ನು ಚೇಂಜ್ ಆಯಿತು. ಪ್ಲಸ್ ನಾನೊಂದು ಬಿಸ್ನೆಸ್ ಮಾಡ್ತಾ ಇರೋರು, ನಾನೇನು ಹರಕೆನೇ ಹೊತ್ಕೊಂಡಿಲ್ಲ, ನಮ್ಮ ಮಿಸ್ಸಸ್ಗೋಸ್ಕರ ನನ್ನ ಜೊತೇಲಿ ಬರ್ತಾ ಇದ್ದಿದ್ದು. ಈವನ್ ನನ್ನ ಬಿಸ್ನೆಸ್ಸನ್ನು ಸ್ವಲ್ಪ ಚೇಂಜಸ್ ಆಗೋಯ್ತು. ಸೊ ನಮಗೂ ಒಂದು ಬಿಲೀಫ್ ಬರೋಕ್ಕೆ ಸ್ಟಾರ್ಟ್ ಆಗೋಯ್ತು. ಅಂದರೆ ನನಗೆ ಗೊತ್ತಿರೋಂಗೆ ತುಂಬಾ ಪವರ್ಫುಲ್ ಇದೆ ದೇವಸ್ಥಾನ. ಮತ್ತು ನಾವು ನೋಡ್ದಂಗಿದ್ದೆ ದೇವಸ್ಥಾನ ಒಂದು ಗರ್ಭಗುಡಿ ಅಷ್ಟೇ ಇದ್ದಿದ್ದು. ಮತ್ತೆ ಹೋಗ್ತಾ ಹೋಗ್ತಾ ಇಷ್ಟೊಂದು ಬೆಳವಣಿಗೆ ಆಗಿದೆ, ನೀವೇ ನೋಡ್ತಾ ಇದ್ದೀರಾ. ಒಂದು ಪವರ್ ಇಲ್ಲ ಅಂದರೆ ಇಷ್ಟು ಜನ ಬರಲ್ಲಲ್ಲ. ಹೇಳ್ಬೇಕಂದ್ರೆ ಒಂದು ಪೀಸ್ಫುಲ್ ಇದೆ. ಮತ್ತು ಅದೇ ಹೇಳ್ದಂಗೆ ಬಿಸ್ನೆಸ್ಸಲ್ಲಿ ಒಂದು ಪಾಸಿಟಿವ್ ಇದೆ. ಫಿನಾನ್ಷಿಯಲಿ ಆಗಲಿ ಸ್ವಲ್ಪ ಚೇಂಜಸ್ ಆಗ್ತಾ ಇದೆ. ಮತ್ತು ತಾಯಿ ಆಶೀರ್ವಾದ ಅಂತೂ ಖಂಡಿತ ಇದೆ, ಅದಂತೂ ಕನ್ಫರ್ಮು.
ಸರ್, ಕಾಯಿ ಕಟ್ಟಿದ್ದೀರಾ ಇಲ್ಲಿ?
ಹಾಂ, ಕಾಯಿ ಕಟ್ಟಿದ್ದೀವಿ, ಒಂದು ಸತಿ ಕಾಯಿ ಕಟ್ಟಿದ್ದೀವಿ. ಅದೇ ಹನ್ನೊಂದು ಟೈಮ್ ಬರಬೇಕಂತ ಕಾಯಿ ಕಟ್ಟಿ ಅದು ಈಡೇರಿಕೆ ಆಗಿದೆ. ಸಿ ಅಂದರೆ ದೇವಸ್ಥಾನ ಕಡೆ ಎಲ್ಲರಿಗೂ ಎಲ್ಲರಿಗೂ ಸೊಲ್ಯೂಷನ್ ಆಗುತ್ತೆ ಅನ್ನೋಕ್ಕೆ ನಾವು ಹೇಳೋಕ್ಕಾಗಲ್ಲ, ಹಂಡ್ರೆಡ್ಗೆ ಹಂಡ್ರೆಡು ಆಗಲ್ಲ. ಬಟ್ ಇವಾಗ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ನಾನು ಹೇಳ್ಬೋದು. ನನಗೆ ಗೊತ್ತಿರೋಂಗೆ ಏನಂದರೆ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಅಂತೂ ಡೆಫಿನೆಟ್ಲಿ ಆಗೇ ಆಗುತ್ತೆ ಜನರಿಗೆ. ಯಾಕಂದರೆ ಹಂಡ್ರೆಡ್ ಅಂತೂ ನಾವು ಹೇಳೋಕ್ಕಾಗಲ್ಲ. ಇದು ಈವನ್ ದೇವರ ಭಕ್ತಿ ಮೇಲೆ ಡಿಪೆಂಡ್ ಆಗುತ್ತೆ.
ಅವ್ರ ಭಕ್ತಿ ಮೇಲೆ ಡಿಪೆಂಡ್ ಆಗುತ್ತೆ.
ಮತ್ತು ಅವ್ರಿಗೆ ನಂಬಿಕೆ ಹರಕೆ ಹೊತ್ಕೊಳ್ಳೋದಾಗಲಿ, ಅವರು ಯಾವ ರೀತಿ ಬರ್ತಾರೆ.
ನಂಬಿಕೆ ಮೇಲೆ.
ಇವಾಗ ನಾವೇನಂದರೆ ನಾವು ಕಂಟಿನ್ಯೂ ಫಾಲೋ ಮಾಡಿದ್ದೀವಿ, ಅದೇನಿದೆಯೋ ಅವ್ರ ದೇವಸ್ಥಾನದಲ್ಲಿ ಹೇಳಿರೋ ಪ್ರೊಸೀಜರ್ ಆಗಲಿ, ಮತ್ತು ಅದನ್ನು ಕರೆಕ್ಟಾಗಿ. ಇವಾಗ ಹನ್ನೊಂದು ವಾರ ಅಂತಾರೆ, ಕೆಲವ್ರು ಒಂದು ಬ್ರೇಕ್ ಮಾಡ್ತಾರೆ, ಇಲ್ಲ ಬ ಬರಲ್ಲ, ಮತ್ತೆ ಹೇಳ್ತಾರೆ ಅಯ್ಯೋ ನಾನು ಹೋಗಿ ಏನೂ ಸಿಗಲಿಲ್ಲ ಅಂತ. ಸೊ ಆ ಥರ ಎಲ್ಲ ಕೆಲ, ಯಾಕಂದರೆ ನಮಗೆ ಪರ್ಸ್ನಲಿ ದೇವ್ರ ಮೇಲೆ ಒಂದು ನಂಬಿಕೆ ಇದೆ, ಚಿಕ್ಕ ವಯಸ್ಸಿಂದನೇ ನಮಗೊಂದು ನಂಬಿಕೆ ಇದೆ. ಆ ನಂಬಿಕೆ ಮೇಲೇ ನಮಗೆ ದೇವರಿಂದ ಆಶೀರ್ವಾದ ಹಂಗೆ ಸಿಗ್ತಾ ಇದೆ.
ಹೌದು, ಆ್ಯಕ್ಚುಲಿ ನನ್ನ ಫ್ರೆಂಡ್ ಒಬ್ಳು ಹೇಳಿದ್ಲು, ನೇತ್ರ ಅಂತ, ತುಂಬ ಚೆನ್ನಾಗಿದೆ ದೇವಸ್ಥಾನ, ಹೋಗಿ ನೋಡು, ನಿಂಗೆ ತುಂಬ ಕಷ್ಟ ಅನಿಸ್ತಾ ಇದೆಯಲ್ಲ ಅಂತ. ರೀಸೆಂಟಾಗಿ ನನ್ನ ತಾಯಿನ ಕಳ್ಕೊಂಡೆ ನಾನು, ತುಂಬ ಕೊರ್ಗೋಗ್ಬಿಟ್ಟಿದ್ದೆ. ಸೊ ಅಲ್ಲೊಂದ್ಸತಿ ಹೋಗಿ ಬಾ ಅಂತಂದ್ಲು. ಸೊ ಹಾಗಾಗಿ ಇಲ್ಲಿಗೆ ಬಂದೆ. ಇಲ್ಲೇ ನನ್ನ ತಂದೆ ತಾಯಿ ಅಂದ್ಕೊಂಡು ನಾನು ದೇವ್ರ ಹತ್ರ ಬರ್ತಾ ಇದ್ದೀನಿ. ಅವ್ರು ನನ್ನ ತಂದೆ ತಾಯಿ ಥರನೇ ನನಗೆ ಆಶೀರ್ವಾದದಿಂದ ನೋಡ್ಕೋತಾ ಇದ್ದಾರೆ ಇದುವರೆಗೂ. ಯಾವಾಗೇ ಹಾಗಿರಲಿ, ನನಗೆ ಬೇಜಾರಾದಾಗಲೇ ಇಲ್ಲಿಗೆ ಬರ್ತೀನಿ ನಾನು. ಒಂದು ಐದು ನಿಮಿಷ ಕೂರ್ತೀನಿ ಸಾಕು, ನಂಗೆ ಅದೇ ಮನ್ಸು ಮನ್ಸು ಸಮಾಧಾನ ಆಗತ್ತೆ, ಬರ್ತೀನಿ ನಾನು. ನನ್ನ ತಂದೆ ತಾಯಿನ ನಾನು ನೋಡ್ತಾ ಇದ್ದೀನಿ ನಾನು ಇಲ್ಲಿನೇ.
ಅಂದ್ರೆ ಇಲ್ಲಿ ಪ್ರತಿಯೊಂದು ಪಡ್ಕೊಂಡಿದ್ರೆ ಇಲ್ಲಿ ಬಂದ್ಮೇಲೆ.
ಹೌದು ಹೌದು, ಪ್ರತಿಯೊಂದೂ ನಾನು ಅಂದ್ಕೊಂಡಿದ್ದು ಎಲ್ಲ ಆಗಿದೆ. ಈವನ್ ನನ್ನ ಮಗಳೂ ಚಿಕ್ಕವಳಿದ್ದಾಳೆ, ಅವಳು ನಂಬಕ್ಕೆ ಸ್ಟಾರ್ಟ್ ಆಗಿದ್ದಾಳೆ. ಅವಳೇ ಇಲ್ಲಿ ಸತಿ ಬಾ ಹೋಗಿ ಬರೋಣ ಅಂತ, ಸೊ ಬಂದಿದ್ದೀವಿ.
ನಮ್ದು ಆ್ಯಕ್ಚುಲಿ ಪ್ಲ್ಯಾನ್ ಇರಲಿಲ್ಲ ಬರೋಕ್ಕೆ. ಸೊ ಅವಳೇ ಹೇಳಿದ್ದು ನನಗೆ ಎಕ್ಸಾಮ್ ಸ್ಟಾರ್ಟ್ ಆಗ್ತದೆ, ಒಂದು ಸತಿ ಹೋಗಿ ಬರೋಣ ದೇವಸ್ಥಾನಕ್ಕೆ ಅಂತ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಇವತ್ತು ಬಂದ್ರಿ ನಾವು.